Tumakuru first crime news, ಜನಪರ ನ್ಯಾಯಪರ.
ಶಿರಸಿ, ಸಿದ್ದಾಪುರ, ಯಲ್ಲಾಪುರ, ಮುಂಡಗೋಡ, ಹಳಿಯಾಳ, ಜೋಯಿಡಾ, ದಾಂಡೇಲಿ ಒಳಗೊಂಡಂತೆ ಪ್ರತ್ಯೇಕ ಜಿಲ್ಲಾ ರಚನೆ ಹೋರಾಟದ ಧ್ಯೇಯೋದ್ದೇಶಗಳು. ಪ್ರತ್ಯೇಕ ಜಿಲ್ಲೆಯ ಕೂಗು ಈಗಿನದಲ್ಲ. ಕಳೆದ 30 ವರ್ಷಗಳ ಹಿಂದೆಯೂ ಅಭಿವೃದ್ಧಿಗಾಗಿ ಪ್ರತ್ಯೇಕ ಜಿಲ್ಲೆಯ ಬೇಡಿಕೆ ಎದ್ದಿತ್ತು. ಈಗ ಅದೇ ಧ್ವನಿ ಪ್ರಬಲವಾಗಿ ಹೊರಹೊಮ್ಮುತ್ತಿದೆ. ಆಡಳಿತ ವ್ಯವಸ್ಥೆ ಸುಗಮವಾಗಿ ಸಾಗಲು ಪ್ರತಿಯೊಂದಕ್ಕೂ ಮಾಪನವಿರುತ್ತದೆ. ಸಾಮಾನ್ಯವಾಗಿ ನಮ್ಮ ರಾಜ್ಯದ ಇತರೆ ವ್ಯವಸ್ಥೆಗಳನ್ನು ಗಮನಿಸಿದರೆ 30 ಕಿಲೋಮೀಟರ್ ಅಂತರದೊಳಗೆ ತಾಲೂಕು ಕೇಂದ್ರ, 60 ಕಿಲೋಮೀಟರ್ ವ್ಯಾಪ್ತಿ ಒಳಗೊಂಡ ಜಿಲ್ಲಾ ಕೇಂದ್ರ ವ್ಯಾಪ್ತಿಯಲ್ಲಿ ವ್ಯಕ್ತಿಯನ್ನು ಕೇಂದ್ರ ಎಂಬುದು ನಿಲುಕದ ನಕ್ಷತ್ರದಂತೆ ಆಗಿದೆ. ನಾವು ಸಾಮಾನ್ಯರು ಬಸ್ಸಿನಲ್ಲಿ ಕಾರವಾರಕ್ಕೆ ಹೋಗುವ ಸಮಯಕ್ಕೆ ಬಹುತೇಕ ಕಚೇರಿಯ ಅಧಿಕಾರಿಗಳು ಊಟಕ್ಕೆ ಹೋಗುವ ಸಮಯ. ನಂತರದಲ್ಲಿ ಹೋದ ಕೆಲಸ ಆಗುವುದಿಲ್ಲ ವಿರಳ. ಒಂದು ಸಣ್ಣ ಕೆಲಸಕ್ಕಾಗಿ ಮೂರು ನಾಲ್ಕು ಬಾರಿ ಅಲೆದಾಟ. ಎಲ್ಲರ ಹಣ, ಶ್ರಮ, ಆರೋಗ್ಯ, ಸಮಯಕ್ಕೂ ಬೆಲೆ ಇದೆ. ಆಡಳಿತಾತ್ಮಕವಾಗಿ ಅಭಿವೃದ್ಧಿಗೆ, ಉದ್ಯೋಗ ಸೃಷ್ಟಿ ದೃಷ್ಟಿಯಿಂದ ಜನತೆಯ ಸುಗಮ ಕೆಲಸಕ್ಕಾಗಿ ಪ್ರತ್ಯೇಕ ಜಿಲ್ಲಾ ರಚನೆ ಇಂದಿನ ಅವಶ್ಯಕತೆ ಮಾತ್ರ ಅಲ್ಲ, ಬದಲಿಗೆ ಅನಿವಾರ್ಯತೆಯೂ ಹೌದು. ಹಾಗೂ ಇನ್ನೂ ಮುಂತಾದ ಬೇಡಿಕೆಗಳನ್ನು ಕದಂಬ ಕನ್ನಡ ಜಿಲ್ಲಾ ರಚನೆ ಮತ್ತು ಹಿತರಕ್ಷಣಾ ಟ್ರಸ್ಟ್ ಅವರು ಸರ್ಕಾರಕ್ಕೆ ಮನವಿ ಪತ್ರದ ಮುಖಾಂತರ ಬೇಡಿಕೆ ಇಟ್ಟರು.
ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ. ಸ್ವಾತಂತ್ರ್ಯ ಬಂದು 76 ವರ್ಷದ ಕಳೆದರೂ ಕೂಡ ಆಗ್ತಾ ಇರೋ ತಾರತಮ್ಯ ನಿವಾರಣೆ ಆಗಲೇಬೇಕು. ಪ್ರತ್ಯೇಕ ಕದಂಬ ಕನ್ನಡ ಜಿಲ್ಲೆ ಆಗಲೇಬೇಕು.
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು.
ಬೇಕೇ ಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ.
ಸರ್, ಏನಕ್ಕಾಗಿ ಹೋರಾಟ ಮಾಡ್ತಾ ಇದ್ದೀರಾ?
ಕದಂಬ ಸಿರ್ಸಿ ಜಿಲ್ಲೆ ಆಗಬೇಕು. ಮತ್ತು ಎಲ್ಲ ಸಂಘಟನೆಗಳು ನಾವು ಪಕ್ಷಾತೀತಿ ಮಾಡ್ತಾ ಇದ್ದೀವಿ. ಮಾನ್ಯ ಶಾಸಕರು ಶಿವರಾಮ್ ಹೆಬ್ಬಾರ್ ಇರ್ಬೋದು, ಮಾನ್ಯ ಶಾಸಕರು ಭೀಮಣ್ಣ ನಾಯಕರು ಇರ್ಬೋದು, ಆರ್.ವಿ. ದೇಶಪಾಂಡೆ ಅವರು ಇರ್ಬೋದು, ಅನಂತ ಕುಮಾರ್ ಹೆಗಡೆ ಕಾಗೇರಿ ಅವರು ಇರ್ಬೋದು. ನಾವು ಹೇಳೋದು, ನಮ್ಮನ್ನ ಕೆಣಕಬೇಡ್ರಿ, ನಾವು ಸುಮ್ಮನೆ ಕುಂದ್ರವ್ರಲ್ಲ. ನಾವು ಇದನ್ನ ಜಿಲ್ಲೆ ಮಾಡ್ದ ಇದ್ರೆ ನಾವು ನಿಮ್ಮ ಮನೆ ಮುಂದೆ ನಿರಂತರವಾಗಿ ಹೋರಾಟ ಮಾಡ್ತೇವೆ. ಎಚ್ಚರ ಇರಲಿ. ನೀವು ವಿಧಾನಸೌಧದಾಗ ಕುಂತಿರ್ಬೋದು, ನಾವು ಸಂವಿಧಾನದಾಗ ಕುಂತೇವಿ. ನಾವು ಬಂದು ಈ ಮನವಿ ತಗೋಬೇಕು. ಶೀಘ್ರದಲ್ಲಿ ಈ ಜನತೆಗೆ ತಾಳ್ಮೆದಿಂದ, ಶಾಂತಿಯಿಂದ ನಾವು ಕುಂತಿದ್ದೇವೆ. ಅವರು ನೀವು ಅಲ್ಲಿ ಕುಂತ್ಕೊಂಡು ಆರ್ಸಿ ಕಳಿಸಿರ್ತಾರ. ಇಲ್ಲೇನು ಹೋರಾಟ ಮಾಡ್ತಾ ಇದ್ದೇವೆ ನಾವು, ಚಳವಳಿ ಬಿಡೋದಿಲ್ಲ, ಬನವಾಸಿ ತಾಲೂಕು ಆಗೋವರೆಗೂ ಬಿಡಂಗಿಲ್ಲ. ಆದ್ರೆ ನಮಗೆ ಒಂದು ನಾಯಕರು ಅನಂತಮೂರ್ತಿ ಹೆಗಡೆ ಅವರು ಸಿಕ್ಕಿದ್ದಾರೆ. ನಾವು ಇನ್ನೂ ಚಳವಳಿ ಅಂದ್ರೆ ಮುಂದಿನ ದಿನ ಒಳಗೆ ನಮಗೆ ಬೇರೆ ಬೇರೆ ಚಳವಳಿ ಅದಾವು. ನಾವು ಹಂಗೆ ಸುಮ್ಮನೆ ಚಳವಳಿ ಮಾಡಂಗಿಲ್ಲ, ರಸ್ತೆ ಇಳಿಬೇಕಾಕತಿ. ನಿಮ್ಗೆ ಎಚ್ಚರ ಕೊಡ್ತಾ ಇದ್ದೇವೆ ನಾವು. ನೀವು ಆರ್ಸಿ ಹೋಗಿ ಅಲ್ಲಿ ಕುಂತೀರಿ, ನೀವು ಇದನ್ನು ಗಮನಕ್ಕೆ ತಗೋಲಿಲ್ಲ ಅಂದ್ರೆ ಮುಂದೆ ಎಲ್ಲಾ ಸಂಘಟನೆಗಳು, ರೈತ ಸಂಘಟನೆ ಇರ್ಬೋದು, DSS ಇರ್ಬೋದು, ಎಲ್ಲಾ ಸಂಘಟನೆ ಇರ್ಬೋದು, ಆಮ್ಯಾಗ ನಮ್ಮ ಕಾಂಗ್ರೆಸ್ ಮುಖಂಡರು, ಎಲ್ಲ ಮಹಿಳೆಯರು ಇರ್ಬೋದು, ನಮ್ಮ ಎಲ್ಲ ಹಿರಿಯರು, ನಾನು ಎಲ್ಲರಿಗೂ ವಿನಂತಿ ಮಾಡ್ತಾ ಇದ್ದೇನೆ. ನಮ್ಮ ಹಕ್ಕ ನಾವು ಕೇಳ್ತಾ ಇದ್ದೇವೆ, ನಮಗೆ ಶೀಘ್ರದಲ್ಲಿ ನೀಡಬೇಕಂತ ನಾವು ಎಲ್ಲರ ಪರವಾಗಿ ಬೇಡ್ಕೊಳ್ತಾ ಇದ್ದೇನೆ. ಕರ್ನಾಟಕ ಅನ್ನದಾತ ರೈತ ಸಂಘ ರಾಜ್ಯಾಧ್ಯಕ್ಷರು, ಕರ್ನಾಟಕ ದಲಿತ ರಕ್ಷಣಾ ವೇದಿಕೆ ರಾಜ್ಯ ಸಂಚಾಲಕರು, ಇನ್ನೂ ಅನೇಕ ನಮ್ಮ DSS ಮುಖಂಡರು ಎಲ್ಲ ಅದಾರು, ಅವರು ಮಾತಾಡೋರು ಅದಾರ. ನಮ್ಮನ್ನ ತಾಳ್ಮೆ ತಗೋಬೇಡ್ರಿ. ನಾವು ಯಾಕಂದ್ರೆ ಈಗ ಶಾಂತದಿಂದ ಕುಂದಿರ್ತೀವಿ. ನೀವು ಏನಾರ ಅದನ್ನ ನಿಷ್ಕಾಳಜಿ.
Tumakuru first crime news, ಜನಪರ ನ್ಯಾಯಪರ.